ಬದುಕಿಗೆ ಬೆಳಕು ತೋರಿದ ಸಿದ್ದೇಶ್ವರ ಶ್ರೀಗಳು ಪ್ರಜ್ಞಾನಂದ ಸ್ವಾಮೀಜಿ. ಸಿದ್ದೇಶ್ವರ ಶ್ರೀಗಳು ಎಲ್ಲರ ಬದುಕಿಗೂ ಬೆಳಕು ತೋರಿದವರು. ಪದವಿ, ಗೌರವ, ಹಣ, ಅಂತಸ್ತನ್ನ ನಯವಾಗಿ ತಿರಸ್ಕರಿಸಿದ ಆ ಗುರುವಿಗೆ ನಮಿಸಿ ಬದುಕು ಪವಿತ್ರಗೊಳಿಸಿಕೊಳ್ಳೋಣ ಅಂತ ಪ್ರಜ್ಞಾನಂದ ಸ್ವಾಮೀಜಿಯವರು ಹೇಳಿದರು. ಬುಧವಾರದಂದು ವಿಜಯಪುರ ತಾಲೂಕಿನ ನಾಗಠಾಣ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡ ಗುರುನಮನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ವಿಜಯಪುರದ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಶ್ರೀಗಳು ಸತ್ಯದ ಅರಿವು ಮೂಡಿಸುವುದರ ಜೊತೆಗೆ ಜ್ಞಾನದ ಬೆಳಕು ತೋರಿಸಿ ಎಲ್ಲರ ಬದುಕಿಗೆ ದಿವ್ಯ ಚೇತನರಾಗಿದ್ದಾರೆ ಎಂದರು. ಕರ್ನಾಟಕ ಪಬ್ಲಿಕ್ ಪ್ರೌಢಶಾಲೆಯ ಶಿಕ್ಷಕ ಶಿವಶರಣಪ್ಪ ಶಿರೂರವರು ಕೂಡ ಮಾತನಾಡಿದರು. ಜಾಗತಿಕ ದಾರ್ಶನಿಕರ ಗ್ರಂಥಗಳನ್ನು ಅಧ್ಯಯನ ಮಾಡಿದ್ದ ಶ್ರೀಗಳು ಜನರಿಗೆ ಅರ್ಥವಾಗುವ ಶೈಲಿಯಲ್ಲಿ ಸರಳೀಕರಿಸಿ ಪ್ರವಚನ ಹೇಳುತ್ತಾ ಬದುಕುವ ರೀತಿಯನ್ನು ತಿಳಿಸಿದ್ದಾರೆ. ಶ್ರೀಗಳು ಮಾರ್ಗದರ್ಶಿ ಸೂತ್ರಗಳನ್ನು ಅಳವಡಿಸಿಕೊಂಡು ಮುನ್ನಡೆಯಬೇಕು ಎಂದು ಹೇಳಿದರು. ಶಿವಪ್ರಸಾದ ಸ್ವಾಮೀಜಿಗಳು ಮಾತನಾಡಿ, ಭಕ್ತರ ಮನದ ಮಂದಿರದಲ್ಲಿ ಶಾಶ್ವತವಾಗಿ ನೆಲೆಸಿದ ಶ್ರೀಗಳ ಬದುಕೆ ಎಲ್ಲರಿಗೂ ಪ್ರೇರಣಾದಾಯಕ. ಅವರ ಅಮೃತ ಸಮಾನ ಪ್ರವಚನದ ಸಾರತ್ವವನ್ನು ತಿಳಿದು ಸುಂದರ ಬದುಕು ನಮ್ಮದಾಗಿಸಿಕೊಳ್ಳಬೇಕು ಎಂದರು. ಪೂಜಣ್ಣ ಪೂಜಾರಿ ಸಾನ್ನಿಧ್ಯ ವಹಿಸಿದ್ರು. ಸಂಸ್ಥೆಯ ಅಧ್ಯಕ್ಷ ಶಂಕರ್ ಹುಣಸಾಳ್ ಅಧ್ಯಕ್ಷತೆ ವಹಿಸಿದ್ರು. ಮುಖ್ಯ ಶಿಕ್ಷಕ ಸುರೇಶ್ ಗೌಡ ಬಿರಾದರ್, ಕಾರ್ಯದರ್ಶಿ ಸುನಂದ ಹುಣಸಾಳ್, ಶಿಕ್ಷಕರಾದ MS Papanalmath, Raghu Mogala, Naveen Bandanavar, Jayashree Bangari, Sachin Avati, Madhumathi Nikkam, Sarojini Kattimani, RS Bhajantri, SM Bagalkot, MM Vaded, MV Bhajantri, Veeresh Hunashal ಸೇರಿದಂತೆ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಶ್ರೀಗಳ ಭವ್ಯ ಭಾವಚಿತ್ರದ ಮೆರವಣಿಗೆಯಲ್ಲಿ ಜ್ಞಾನದ ಬುತ್ತಿಯನ್ನು ತಲೆಯ ಮೇಲೆ ಹೊತ್ತು ಸಾಗಿದ ಶಾಲಾ ಮಕ್ಕಳು ಜೊತೆಗೆ ಕುಂಭಮೇಳದ ದೃಶ್ಯ ಕೂಡ ಮನೋಮೋಹಕವಾಗಿತ್ತು.
ಕಲಿಯುಗ ದೇವರ ನಮ್ಮ ಶ್ರೀ ಗುರು ಸಿದ್ದೇಶ್ವರ. ವಿಜಯ ಏಕಾದಶಿಯ ದಿನವೇ ಕೈಲಾಸ ಕಂಡವರ. ವಿಜಯಪುರ ಜಿಲ್ಲೆ ಕೋಟ ತಾಲೂಕು ಬಿಜ್ಜರಗಿ ಗ್ರಾಮದಲ್ಲಿ ಜನನ.
24, 1941ರ ಶುಭ ದಿನ. ತಂದೆ ಓಗ್ಯಪ್ಪ, ತಾಯಿ ಸಂಗವ್ವ ಮಡಿಲಲ್ಲಿ ಜನಿಸಿದ ಶಿವಶರಣ ಸಿದ್ಧಗೊಂಡಪ್ಪ ಎಂದು.
ಯೋಗಾಶ್ರಮವೆಂಬ ಗುರುಮನೆಯಿಂದ ಸಮಾಜವನ್ನು ಅರಿವಿನ ಅರಮನೆಯನ್ನಾಗಿಸಿದ ಪರಮ ಪೂಜ್ಯರು, ವಿಶ್ವಸಂತರು, ನಡೆದಾಡುವ ದೇವರು, ಮಹಾಮಾನವತಾವಾದಿ, ಮಾತನಾಡುವ ಮಹಾವಿಶ್ವವಿದ್ಯಾಲಯವೆಂಬ ಪ್ರಖ್ಯಾತರಾಗಿರುವ ಶಿವೈಕ್ಯ ಗಣೋತ್ತಮರಾಗಿರುವ ಪರಮ ಪೂಜ್ಯರಾದ ಸಿದ್ದೇಶ್ವರ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ನತಮಸ್ತಕನ.
ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಪ್ರಜ್ಞಾನಂದ ಮಹಾಸ್ವಾಮೀಜಿಗಳವರ ಪಾದಗಳಿಗೆ ಹಾಗೂ ಗ್ರಾಮದ ಪೂಜಾರಿಯವರಿಗೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಔನ್ನತ್ಯವನ್ನು ಸಾಧಿಸುತ್ತಿರುವ ಶಿಕ್ಷಕ ವೃಂದದವರಿಗೆ ಹಾಗೂ ಈ ಸಂಸ್ಥೆಯ ನಿರ್ಮಾಪಕರಿಗೆ, ಇನ್ನುಳಿದಂಥ ವೇದಿಕೆ ಮೇಲೆ ಉಪಸ್ಥಿತರ ಎಲ್ಲರಿಗೂ ಹಾಗೂ ಇಲ್ಲಿಯ ತನಕ ಶಾಂತ ರೀತಿಯಿಂದ ಆಲಿಸಿದಂಥ ಮುದ್ದು ಮಕ್ಕಳಿಗೂ ಶಿಕ್ಷಕ ವೃಂದದವರಿಗೂ ಎಲ್ಲರಿಗೂ ಪ್ರಣಾಮಗಳು.
ಗುರುವಿಗೆ ವಂದನೆ ಮೊದಲು, ನಂತರ ಗಣಪತಿಗೆ. ಗುರುವಿಗೆ ವಂದನೆ ಮೊದಲು, ನಂತರ ಗಣಪತಿಗೆ, ಬಳಿಕ ದೇವಿ ಶ್ರೀ ಶಾರದೆಗೆ. ಇವರ ಕೃಪೆಯು ನಮಗೆ ಕಬೀರ, ಇವರ ಕೃಪೆಯು ನಮಗೆ.